ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳು ನೆರವೇರಬೇಕು, ನಿಮ್ಮ ಮನೆಯಲ್ಲಿ ನಿಮ್ಮ ಮನಸ್ಸಿನ ಆಸೆಗಳು ನೆರವೇರೋದಕ್ಕೆ ಒಂದು ಪೂರಕವಾದಂತಹ ಒಂದು ಶಕ್ತಿ ಕೊಡುವಂತಹ ಒಂದು ಪುಟ್ಟ ತಂತ್ರನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೆ ನೀವು ಖರ್ಚು ಮಾಡೋವಂಥದ್ದು ಜಾಸ್ತಿ ಅಮೌಂಟು ಯಾವುದೇ ರೀತಿ ಖರ್ಚಾಗೋದಿಲ್ಲ. ಇದಕ್ಕೆ ನೀವು ಶ್ರದ್ಧೆಯಿಂದ ಮಾಡ್ಕೊಳ್ಳೋದಕ್ಕೆ ಮನಸ್ಸಿದ್ರೆ ಮಾತ್ರ ಸಾಕು. ನಿಮ್ಮ ಎಂಥದ್ದೇ ಇಷ್ಟಾರ್ಥಗಳಿರ್ಬೋದು, ನಿಮಗೆ ಯಾವತ್ತಿಂದನೂ ನನ್ನ ಆಸೆಗಳು ಯಾವತ್ತೂ ನೆರವೇರ್ತಾನೇ ಇಲ್ಲ, ನಾನು ಎಷ್ಟೆಲ್ಲ ಪೂಜೆ ಮಾಡಿದ್ರು ಏನೇ ಮಾಡಿದ್ರೂ ನನ್ನ ಇಷ್ಟಾರ್ಥಗಳು ನೆರವೇರ್ತಿಲ್ಲ, ನನಗೆ ಒಳ್ಳೆ ಉದ್ಯೋಗ ಸಿಗ್ತಾ ಇಲ್ಲ, ನಾನು ಇಷ್ಟಪಟ್ಟಂತಹ ಹುಡುಗಿನ ನಾನು ಮದುವೆ ಆಗೋಕ್ಕಾಗ್ತಿಲ್ಲ, ಅಥವಾ ಹುಡುಗನ್ನ ನಾನು ಮದುವೆ ಆಗೋಕ್ಕಾಗ್ತಿಲ್ಲ, ಅಥವಾ ನಮ್ಮ ಮನೇಲಿ ಆರ್ಥಿಕ ಅಭಿವೃದ್ಧಿ ನಮಗೆ ಸಕ್ಸಸ್ ಆಗ್ತಾ ಇಲ್ಲ, ಮತ್ತು ನನಗೆ ರೋಗ ರುಜಿನಗಳಿಂದ ಬಳಲ್ತಾ ಇದ್ದೀನಿ, ನಾನು ಎಲ್ಲ ಆಸ್ಪತ್ರೆಗೂ ತೋರಿಸಿದ್ರು ನನಗೆ ಆರೋಗ್ಯ ಸಮಸ್ಯೆ ಅನ್ನೋದು ಕಾಡ್ತಾ ಇದೆ, ನಾನು ಏನು ಮಾಡಿದ್ರು ನನಗೆ ಆ ಶತ್ರುಗಳ ಕಾಟ ಇದೆ, ನನಗೆ ನಾನು ಮಾಡುವಂಥ ಕೆಲಸದ ಜನರ ಮಧ್ಯೆಯೇ ನನಗೆ ಶತ್ರುಗಳ ಕಾಟ ಇದೆ, ನನ್ನ ಅಕ್ಕಪಕ್ಕದವರಿಂದ ನನಗೆ ಶತ್ರುಗಳ ಕಾಟ ಇದೆ, ನಮ್ಮ ಮಕ್ಕಳ ಜೊತೆ ನಾನು ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡೋಕ್ಕಾಗ್ತಿಲ್ಲ, ಗಂಡ ಹೆಂಡತಿ ನಾವಿಬ್ಬರು ಅನ್ಯೋನ್ಯವಾಗಿ ಇರೋಕ್ಕಾಗ್ತಿಲ್ಲ, ಮತ್ತು ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿರೋಂಥ ರೀತಿಲಿ ನಾನು ಬದುಕೋಕ್ಕಾಗ್ತಿಲ್ಲ, ಒಂದು ಮನೆ ಕಟ್ಟೋಕ್ಕಾಗ್ತಿಲ್ಲ, ಅಥವಾ ಒಂದು ಸಂಸಾರದಲ್ಲಿ ನೆಮ್ಮದಿಯಾಗಿ ಇರೋಕ್ಕಾಗ್ತಿಲ್ಲ, ನಮ್ಮ ಮಕ್ಕಳಿಗೆ ಒಳ್ಳೆ ಆರೋಗ್ಯ ಇಲ್ಲ, ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ತಾ ಇಲ್ಲ, ನಾವು ಏನು ಮಾಡಿದ್ರು ನಮ್ಮ ಜೀವನದಲ್ಲಿ ಯಶಸ್ಸು ಅನ್ನೋದು ಸಿಗ್ತಾನೇ ಇಲ್ಲ, ಕೋರ್ಟ್ ಕಚೇರಿಗೆ ಕೆಲಸಗಳು ಹಾಕ್ಕೊಂಡಿದ್ದೀನಿ, ಆ ಕೆಲಸ ಕೂಡ ಅಭಿವೃದ್ಧಿ ಆಗ್ತಿಲ್ಲ, ಅಥವಾ ನಾನೊಂದು ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಆ ಬಿಸ್ನೆಸ್ಗೆ ಬಂಡವಾಳ ಎಲ್ಲ ಹಾಕಿದ್ದೀನಿ, ಆದರೂ ನನಗೆ ಅದರಿಂದ ನನಗೆ ಯಾವುದೇ ರೀತಿ ಲಾಭ ಆಗ್ತಾಯಿಲ್ಲ, ನನಗೆ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅಂತ ಒದ್ದಾಡ್ತಾ ಇರೋಂಥವ್ರಿಗೆ ನಾನು ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತೀನಿ. ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಶಿವನ ಅನುಗ್ರಹ ಆಗುತ್ತೆ. ಯಾಕಂದರೆ ನೋಡಿ, ಕೆಲವೊಂದು ನಾವು ಪೂಜೆಗಳಿಗೆ ನಾವು ಉಪಯೋಗಿಸುವಂಥ ಪುಟ್ಟ ತಂತ್ರದ ಮಾರ್ಗಗಳು ನಮಗೆ ತುಂಬ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನೋಡಿ, ನಾವು ಪ್ರತಿದಿನವೂ ಭಗವಂತಂದು ಸೇವೆನ ನಾವು ಮಾಡ್ತಾ ಇರ್ತೀವಿ. ಆದರೆ ಎಲ್ಲ ದಿನಗಳಲ್ಲೂ ಎಲ್ಲ ದೇವರಿಗೂ ಕೆಲವೊಬ್ಬರು ಮಾಡ್ತಾರೆ, ಪ್ರತಿ ವಾರನೂ ಎಲ್ಲ ದೇವರಿಗೂ ಪೂಜೆ ಮಾಡ್ತಾ ಇರ್ತಾರೆ. ಆದರೆ ಕೆಲವೊಂದು ಮನೆಗಳಲ್ಲಿ ನಿರ್ದಿಷ್ಟವಾಗಿ ಇಂಥ ದಿನ ಇಂತಿಂಥ ದೇವರಿಗೆ ಅಂತ ನಾವು ಪೂಜೆ ಮಾಡ್ತಾ ಇರ್ತೀವಿ. ಸೋಮವಾರ ಶಿವನಿಗೆ, ಮಂಗಳವಾರ ದುರ್ಗೆಗೆ, ಬುಧವಾರ ಗಣೇಶನಿಗೆ, ಗುರುವಾರ ರಾಯರಿಗೆ, ಶುಕ್ರವಾರ ಲಕ್ಷ್ಮಿಗೆ, ಶನಿವಾರ ಶನಿದೇವನಿಗೆ, ಭಾನುವಾರ ಸೂರ್ಯದೇವನಿಗೆ, ಹೀಗೆ ವಾರದ ದಿನಗಳು ಪೂರ್ತಿಲೂ ಒಂದೊಂದು ದೇವರಿಗೆ ನಾವು ವಿಶೇಷವಾದ ಪೂಜೆ ಮಾಡ್ತಾ ಇರ್ತೀವಿ. ಅಂಥ ವಿಶೇಷ ದಿನಗಳಲ್ಲಿ ನಾವು ಸೋಮವಾರದ ದಿನಗಳಲ್ಲಿ ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗಬೇಕು, ಅಪಮೃತ್ಯು ದೋಷಗಳು ಹೋಗಬೇಕು, ನಮ್ಮ ಸರ್ವ ಇಷ್ಟಾರ್ಥಗಳು ನೆರವೇರಬೇಕು ಅಂದರೆ ನಾವು ಕೆಲವೊಂದು ಟೈಗ ಟೈಮ್ಗಳಲ್ಲಿ ನಾವು ಶಿವನ ಆರಾಧನೆನ ಮಾಡಬೇಕಾಗುತ್ತೆ. ಅದರಲ್ಲೂ ನಾವು ಶಿವನನ್ನು ನಾವು ಯಾಕೆ ಆರಾಧನೆ ಮಾಡಬೇಕು ಅಂದರೆ, ಮೃತ್ಯು ಭಯ ಕಾಡ್ತಾ ಇದೆ, ನಮಗೆ ಸಂಕಟ ಆಗ್ತಿದೆ, ನಮ್ಮ ನೋವನ್ನು ನಾವು ಯಾರ ಹತ್ರನೂ ಹೇಳೋಕ್ಕಾಗ್ತಾ ಇಲ್ಲ, ನಮಗೆ ತುಂಬ ಕಷ್ಟ ಆಗ್ತಾಯಿದೆ, ನಮಗೆ ಮಾನಸಿಕ ಹಿಂಸೆ ಆಗ್ತಿದೆ, ನಮ್ಮ ಜೀವನದಲ್ಲಿ ನಾವು ನಾವು ಅಂದ್ಕೊಂಡಿರೋ ಗುರಿನ ನಾವು ತಲುಪಕ್ಕೆ ಆಗ್ತಾ ಇಲ್ಲ ಅಂತ ತುಂಬ ನೊಂದ್ಕೊತಾ ಇರೋರು, ಅಥವಾ ನನ್ನ ಗಂಡ ಬೇರೆ ಹುಡುಗಿ ಜೊತೆ ಸವಾಸ ಮಾಡಿದ್ದಾನೆ, ನನ್ನನ್ನು ಅವನು ಪ್ರೀತಿಸ್ತಾ ಇಲ್ಲ, ಅಥವಾ ನಾನು ಅಂದ್ಕೊಂಡಿರೋ ರೀತಿ ಬಾಳೋಕ್ಕಾಗ್ತಿಲ್ಲ, ಕಷ್ಟಪಟ್ಟು ನಮ್ಮ ಮಕ್ಕಳನ್ನ ಓದಿಸಿದ್ದೀನಿ, ಆದರೆ ನಮ್ಮ ಮಕ್ಕಳಿಗೆ ಒಳ್ಳೆ ಕೆಲಸ ಸಿಗ್ತಿಲ್ಲ, ಸಾಲ ಸೋಲ ಮಾಡಿ ಒಂದು ಬಿಸ್ನೆಸ್ ಅಂತ ಮಾಡೋಕ್ಕೆ ನಾನು ಒಂದು ಅಂಗಡಿ ಅಂತ ಹಾಕ್ಕೊಟ್ಟಿದ್ದೀನಿ ಅಥವಾ ಒಂದು ಶಾಪ್ ಅಂತ ಹಾಕ್ಕೊಟ್ಟಿದ್ದೀನಿ, ಅದೆಲ್ಲ ಹಾಕ್ಕೊಟ್ಟಿದ್ರು ಏನೇ ಮಾಡಿದ್ರು ನಮ್ಮ ಮಕ್ಕಳಿಗೆ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನೋರು ನೀವು ಈ ಪುಟ್ಟ ತಂತ್ರನ ಮಾಡ್ಕೊಬೋದು. ಏನಪ್ಪ ಅದು ಅಂತಂದರೆ ತುಂಬಾ ತುಂಬಾ ಸರಳವಾದದ್ದು. ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗ್ಬೇಕಾಗುತ್ತೆ, ಅಥವಾ ಗಾಣದ ಅಂಗಡಿ ಅಂದರೆ ಎಣ್ಣೆಗಳನ್ನ ತೆಗೆಯುವಂಥ ಗಾಣದ ಅಂಗಡಿಗೆ ಹೋಗಿ ನೀವು ಇಪ್ಪೆ ಎಣ್ಣೆ ಸಿಗುತ್ತೆ, ಆ ಇಪ್ಪೆ ಎಣ್ಣೆನ ತರಬೇಕಾಗುತ್ತೆ. ಆ ಇಪ್ಪೆ ಎಣ್ಣೆಯನ್ನು ಮಾಡ್ಕೊಳ್ಳೋವಂಥ ಪುಟ್ಟ ತಂತ್ರ ಸರ್ವೇ ಸಾಮಾನ್ಯವಾಗಿ ನಿಮಗೆ ಎಲ್ಲ ಎಣ್ಣೆಗಳಿಂದನೂ ದೀಪ ಹಚ್ಚೋದು ಗೊತ್ತೇ ಗೊತ್ತಿರುತ್ತೆ. ಕೆಲವೊಂದು ಮನೆಗಳಲ್ಲಿ ಕೊಬ್ಬರಿ ಎಣ್ಣೆ, ತುಪ್ಪದ ದೀಪಗಳು, ಸಾಸಿವೆ ಎಣ್ಣೆ ದೀಪ, ಎಳ್ಳೆಣ್ಣೆ ದೀಪ ಎಲ್ಲನೂ ಹಚ್ಚುತ್ತಾ ಇರ್ತೀವಿ. ಆದರೆ ನಮಗೆ ನಮ್ಮ ಕಷ್ಟ ನಮ್ಮ ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು, ನಮ್ಮ ಇಷ್ಟಾರ್ಥಗಳು ಬೇಗ ನೆರವೇರಬೇಕು ಅಂದರೆ ನಾವು ಶಿವನಿಗೆ ಇಪ್ಪೆ ಎಣ್ಣೆಯ ದೀಪನ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಅದರಲ್ಲೂ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಇಪ್ಪೆ ಎಣ್ಣೆಯಿಂದ ಎಂಟು ದೀಪಗಳನ್ನ ಹಚ್ಚೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ಬೇಗ ನೆರವೇರುತ್ತೆ. ನೋಡಿ, ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ದೇವರಿಗೆ ಇಪ್ಪೆ ಎಣ್ಣೆ ದೀಪವನ್ನು ಬೆಳಗಿಸುವುದರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ಶಿವನ ಕೃಪೆಯಿಂದ ಸಕಲ ದೇವತೆಗಳ ಕೃಪೆಗೂ ಪಾತ್ರರಾಗಬಹುದು. ಆದರೆ ಈ ದೀಪವನ್ನು ಬೆಳಗಿಸಲು ವಿಶೇಷವಾದ ಸಮಯವಿದೆ. ಹಿಪ್ಪೆ ಎಣ್ಣೆಯ ದೀಪವನ್ನು ಮುಂಜಾನೆಯ ಬದಲು ಸಂಜೆಯ ಸಮಯದಲ್ಲಿ ಹಚ್ಚಿದರೆ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಅಂದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಅಂದರೆ ನೀವು ಖಂಡಿತವಾಗ್ಲೂ ಹಿಪ್ಪೆ ಎಣ್ಣೆಯ ದೀಪವನ್ನು, ಅದರಲ್ಲೂ ಗೋಧೂಳಿ ಸಮಯದಲ್ಲಿ ನೀವು ದೀಪನ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಹಿಪ್ಪೆ ಎಣ್ಣೆ ದೀಪ ಹಚ್ಚುವುದರಿಂದ ಸಿಗುವ ಲಾಭಗಳು ಏನಂದರೆ, ಮನೆಯಲ್ಲಿ ನಕಾರಾತ್ಮಕ ತುಂಬ ನಕಾರಾತ್ಮಕ ಶಕ್ತಿ ತುಂಬಿದರೆ ಅದು ಖಂಡಿತವಾಗ್ಲೂ ದೂರ ಆಗುತ್ತೆ. ಅಶಾಂತಿಯಿಂದ ಕೂಡಿದ್ದರೆ, ಮನೆಯಲ್ಲಿ ಯಾವಾಗಲೂ ಜಗಳ ಕಿರಿಕಿರಿ ಎಲ್ಲ ಸ್ಟಾರ್ಟ್ ಆಗ್ತಿದ್ರೆ ಅದು ಕೂಡ ನಿವಾರಣೆ ಆಗುತ್ತದೆ. ಮನೆಯಲ್ಲಿ ಸದಾ ಯಾವಾಗಲೂ ವಿವಾದಗಳು, ಮಕ್ಕಳು ಗಂಡ ಅಥವಾ ಅಕ್ಕ ತಂಗಿ ಅಣ್ಣ ತಮ್ಮ ಅಪ್ಪ ಮಕ್ಕಳು ಕಿತ್ತಾಡ್ತಾ ಇದ್ದರೆ ಅದು ಕೂಡ ದೂರ ಆಗುತ್ತದೆ. ಆಮೇಲೆ ಯಾರೊಬ್ಬರಿಗೂ ನೆಮ್ಮದಿ ಇರೋದಿಲ್ಲ ಅಂತ ಒದ್ದಾಡ್ತಾ ಇರ್ತೀರೋ ಅಂಥವರು ಸಹ ಹಿಪ್ಪೆ ಎಣ್ಣೆಯಿಂದ ದೀಪ ಹಚ್ಚೋದ್ರಿಂದ ನೆಮ್ಮದಿ ಕೂಡ ಬರುತ್ತದೆ. ಆಮೇಲೆ ಯಾವಾಗಲೂ ಅಷ್ಟೇ ಹಿಪ್ಪೆ ಎಣ್ಣೆನ ದೀಪ ಮಾಡಿ ದೀಪನ ಹಚ್ಚಬೇಕು ಅಂತ ಯಾವಾಗ್ಲೂ ಕೆಲವೊಂದು ಶಾಸ್ತ್ರಗಳಲ್ಲೂ ಕೂಡ ಹೇಳಲಾಗಿದೆ. ಅದನ್ನು ನಾವು ಯಾವಾಗಲೂ ಅಷ್ಟೇ ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ಅಥವಾ ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಿರೋಂಥ ಆಸೆಗಳು ನೆರವೇರಬೇಕು ಅಂತ ಅಂದರೆ ಅಥವಾ ನಮ್ಮ ಶತ್ರುಗಳು ದೂರ ಆಗಬೇಕು ಅಂತಂದರೆ ಖಂಡಿತವಾಗ್ಲೂ ನಾವು ಹಿಪ್ಪೆ ಎಣ್ಣೆಯ ದೀಪನ ಹಚ್ಚಬೇಕಾಗುತ್ತೆ. ನೋಡಿ, ಈ ಹಿಪ್ಪೆ ಎಣ್ಣೆನ ನಾವು ಹೇಗೆ ಬೆಳಗಿಸಬೇಕು ಅಂತಂದರೆ, ಯಾವ ರೀತಿ ನಾವು ಆ ದೀಪನ ಹಚ್ಚಬೇಕು ಅಂದರೆ, ನೋಡಿ, ಹಿಪ್ಪೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ಎಣ್ಣೆಯಿಂದ ದೀಪ ಬೆಳಗಿಸಿದರೆ ಶಿವನು ಸಂತುಷ್ಟನಾಗುತ್ತಾನೆ ಎಂದು ನಂಬಲಾಗಿದೆ. ಪ್ರತಿ ಸೋಮವಾರ ಈ ದೀಪವನ್ನು ಬೆಳಗಿಸುವುದರಿಂದ ಶಿವನ ಅನುಗ್ರಹ ದೊರೆಯುತ್ತದೆ. ಈ ಎಣ್ಣೆಯಿಂದ ಎಂಟು ದೀಪಗಳನ್ನು ಹಚ್ಚಬೇಕು. ಹೀಗೆ ಮಾಡಿದರೆ ಆರೋಗ್ಯ ವೃದ್ಧಿ ಆಗುತ್ತದೆ. ಬಹುಕಾಲಗಳಿಂದ ಬಳಲುತ್ತಿದ್ದ ರೋಗಗಳು ಗುಣಮುಖವಾಗುತ್ತದೆ ಎಂದು ಭಕ್ತರ ನಂಬಿಕೆ. ಪರಮಾತ್ಮನ ಆಶೀರ್ವಾದದಿಂದ ಎಲ್ಲ ಕೆಲಸಗಳಲ್ಲೂ ವಿಜಯವನ್ನು ಸಾಧಿಸಬಹುದಾಗಿದೆ. ಜೊತೆಗೆ ಕಷ್ಟಗಳು ಮಾಯವಾಗಿ ಜೀವನದಲ್ಲಿ ಸಂತೋಷದ ದಿನಗಳನ್ನು ಸಂತೋಷದ ದಿನಗಳನ್ನು ನಾವು ಕಾಣಬಹುದಾಗಿದೆ. ದೇವರಿಗೆ ನಾವು ಯಾವಾಗಲೂ ಅಷ್ಟೇ ಭಗವಂತನ ಒಂದು ಸೇವೆ ಮಾಡೋದಕ್ಕೆ ಒಂದು ಕಾರಣನ ನಾವು ಹುಡುಕ್ಬೇಕಾಗುತ್ತೆ. ಅಂಥ ವಿಶೇಷವಾದ ಕಾರಣನ ನಾವು ಹುಡುಕಿದಾಗ ಹಿಪ್ಪೆ ಎಣ್ಣೆಯನ್ನು ನಮಗೆ ಸಿಗುವಂಥ ಸವಲತ್ತನ್ನು ನಾವು ನೋಡಿದಾಗ ಅದನ್ನು ನಾವು ಉಪಯೋಗಿಸ್ಕೊಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಎಲ್ಲಾದರೂ ನಿಮ್ಮ ಸುತ್ತಮುತ್ತ ಗಾಣದ ಅಂಗಡಿಗಳಿದ್ದರೆ ಅಲ್ಲಿ ಹೋಗಿ ಹಿಪ್ಪೆ ಎಣ್ಣೆನ ನೀವು ತಂದು ಸೋಮವಾರದ ಸಮಯಗಳಲ್ಲಿ ಇಲ್ಲ ಮನೆಯಲ್ಲಿ ನೀವು ಶಿವನ ಫೋಟೋದೆದುರಿಗೆ ನೀವು ಎಂಟು ದೀಪಗಳನ್ನ ನೀವು ಹಚ್ಚಬೇಕಾಗುತ್ತೆ. ಅದು ಮಣ್ಣಿನ ದೀಪಗಳಲ್ಲಿ ನೀವು ಹಿಪ್ಪೆ ಎಣ್ಣೆನ ಹಾಕಿ ನಿಮ್ಮ ಇಷ್ಟಾರ್ಥಗಳನ್ನ ನೀವು ಹೇಳ್ಕೊಂಡು ಶಿವನಿಗೆ ದೀಪದ ಆರತಿ ಮಾಡೋದ್ರಿಂದ ಎಂಟು ದೀಪಗಳಿಂದ ನೀವು ಇಷ್ಟಾರ್ಥನ ಹೇಳ್ಕೊಂಡು ನೀವು ಶಿವನಿಗೆ ಆರತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ನಿಮಗೆ ಉದ್ಯೋಗಕ್ಕೆ ಪ್ರಾಬ್ಲಮ್ ಆಗಿದೆ ಅಂದ್ರೂ ಸಹ ಉದ್ಯೋಗ ಬೇಗ ಸಿಗುತ್ತೆ. ಅಥವಾ ನಿಮಗೆ ನಿಮ್ಮ ಇಷ್ಟಾರ್ಥದಲ್ಲಿ ನಿಮ್ಮ ಡ್ರೀಮ್, ನಿಮ್ಮದು ಯಾವುದೋ ಒಂದು ಕನಸು ಇಷ್ಟು ದಿನದಿಂದ ನನಗೆ ನನಸಾಗಿಲ್ಲ ಅಂತ ಅನ್ನೋರು ಕೂಡ ನೀವು ದೇವಸ್ಥಾನಗಳಿಗೆ ಹೋಗಿ, ಅದರಲ್ಲೂ ಶಿವನ ದೇವಸ್ಥಾನದಲ್ಲಿ ಎಂಟು ದೀಪಗಳು, ಅದರಲ್ಲೂ ಪುಟ್ಟ ಪುಟ್ಟ ಎಂಟು ಮಣ್ಣಿನ ದೀಪಗಳನ್ನ ನೀವು ತಗೊಂಡು ಆ ದೀಪಕ್ಕೆ ನೀವು ಮೂರು ಬತ್ತಿಗಳನ್ನು ಅಥವಾ ಎರಡು ಬತ್ತಿಗಳನ್ನು ಸೇರಿಸಿ ನೀವು ಬತ್ತಿಗಳನ್ನ ಹಾಕಿ ನೀವು ಎಂಟು ದೀಪಗಳನ್ನ ನೀವು ಶಿವನ ಎದುರಿಗೆ ನೀವು ಹಚ್ಚಿ ಪ್ರಾರ್ಥನೆ ಮಾಡಿ ಆರತಿ ಮಾಡಿ ನೀವು ಬರೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ಖರ್ಚು ಮಾಡಬೇಕಾಗಿರೋದು ಏನು ಅಂದರೆ ಸ್ವಲ್ಪ ಸ್ವಲ್ಪ ದುಡ್ಡನ್ನು ನೀವು ಖರ್ಚು ಮಾಡಬೇಕಾಗುತ್ತೆ. ಅದು ಏನಪ್ಪ ಅಂದರೆ ಎಣ್ಣೆಗೆ ಮಾತ್ರ ನೀವು ದುಡ್ಡನ್ನು ಖರ್ಚು ಮಾಡಬೇಕಾಗುತ್ತೆ ಅಷ್ಟೇ. ನೀವು ಸಮಯ ಕೊಟ್ಟು ನಿಮಗೆ ಅವಕಾಶ ಇದ್ದಾಗ ನಿಮ್ಮ ಸುತ್ತಮುತ್ತ ಇರುವಂಥ ಶಿವನ ದೇವಸ್ಥಾನದಲ್ಲಿ ಈ ಪುಟ್ಟ ಒಂದು ತಂತ್ರನ ನೀವು ಮಾಡಿಕೊಳ್ಳಿ. ಆವಾಗ ನಿಮಗೆ ನಿಮ್ಮ ನೀವು ನೀವು ಒಂದು ಸ್ವಲ್ಪ ದೇವರಿಗೆ ಸಮಯ ಕೊಟ್ಟು ನೀವು ನಿಮ್ಮನ್ನು ನೀವು ಅರ್ಪಣೆ ಮಾಡಿಕೊಂಡಾಗ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಯಾಕಂದರೆ ನಾವು ಯಾವಾಗಲೂ ಹೇಳ್ತೀವಿ, ಪ್ರಕೃತಿಯಲ್ಲಿ ದೇವತೆಗಳಿರ್ತಾರೆ. ಆ ಪ್ರಕೃತಿಯಲ್ಲಿರೋವಂಥ ವನಸಿರಿಗಳನ್ನ ನಾವು ಬಳಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಯಾಕಂದರೆ ಯಾವಾಗಲೂ ಅಷ್ಟೇ ಭಗವಂತ ಎಲ್ಲ ಕಡೆ ಇರೋಕ್ಕಾಗಲ್ಲ ಅಂತ ಕೆಲವೊಂದು ಟೈಮ್ಗಳಲ್ಲಿ ಕೆಲವೊಂದು ವನಸಿರಿಗಳನ್ನ ನಾವು ಉಪಯೋಗಿಸ್ಕೊಂಡು ಪೂಜೆ ಪುನಸ್ಕಾರನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಇಷ್ಟಾರ್ಥಗಳು ನೆರವೇರೋದಕ್ಕೆ ಸಹಾಯ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ತಿಳಿಸ್ತಿದ್ದೀನಿ. ನೀವು ಸಾಧ್ಯವಾದರೆ ಈ ಪ್ರಯತ್ನನ ಪಟ್ಟು ನೋಡಿ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸೋಮವಾರ ಮಾಡಿ. ಇಲ್ಲ ನಾನು ಇಷ್ಟೇ ಸೋಮವಾರ ಮಾಡಿ ಅಂತ ಹೇಳೋಕ್ಕಾಗೋದಿಲ್ಲ. ನಿಮಗೆ ಒಂದು ಸೋಮವಾರ ಮಾಡ್ಬೋದಾ ಅಥವಾ ಎರಡು ಸೋಮವಾರ ಮಾಡ್ಬೋದಾ, ಮೂರು ಸೋಮವಾರ ಮಾಡ್ಬೋದಾ? ಅದರಲ್ಲೂ ಶಿವನಿಗೆ ನಾವು ಶ್ರೇಷ್ಠವಾಗಿ ಶಿವ ನಮಗೆ ಬೇಗ ಒಲಿಬೇಕು ಅಂತ ಅಂದರೆ ಕೆಲವೊಬ್ಬರು ಹನ್ನೊಂದು ವಾರ ಹಚ್ಚುತ್ತಾರೆ. ನಿಮಗೆ ಹನ್ನೊಂದು ವಾರ ಹಚ್ಚೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಇಷ್ಟಾರ್ಥ ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟನ್ನು ನೀವು ಶಿವನ ದೇವಸ್ಥಾನದಲ್ಲಿ ಮಾಡಿ. ಅಕಸ್ಮಾತ್ ನಿಮಗೆ ಶಿವನ ದೇವಸ್ಥಾನದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ನಿಮ್ಮ ಮನೆಯಲ್ಲಿರುವಂಥ ದೇವರ ರೂಮಲ್ಲೇ ನೀವು ಶಿವನ ಫೋಟೋ ಇಟ್ಟು ಎಂಟು ದೀಪಗಳನ್ನ ನೀವು ಇಪ್ಪೆ ಎಣ್ಣೆ ಹಾಕಿ ದೀಪನ ಹಚ್ಚುತ್ತಾ ಬನ್ನಿ. ನಿಮಗೆ ಗೊತ್ತಾಗುತ್ತೆ, ಹೌದು ನಮ್ಮ ಮನೆಯಲ್ಲಿ ಏನೋ ಒಂದು ನಕಾರಾತ್ಮಕ ಶಕ್ತಿ ಹೋಗಿ ನಮ್ಮ ಮನೇಲಿ ಸಕಾರಾತ್ಮಕ ಶಕ್ತಿ ತುಂಬ್ತಿದೆ, ನಮಗೆ ಯಾವುದೋ ಒಂದು ರೀತಿಲಿ ಕೆಲಸ ಕಾರ್ಪಣ್ಯಗಳು ಎಲ್ಲ ಕೈಗೂಡ್ತಿದೆ ಅನ್ನೋದು ನಿಮ್ಮ ಸ್ವತಃ ಅನುಭವಕ್ಕೆ ಆಗುತ್ತೆ. ಇದನ್ನು ನೀವು ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ ಸ್ನೇಹಿತರೆ. ಯಾವುದೇ ಆಗಲಿ ನಮ್ಮ ಜೀವನದಲ್ಲಿ ಬರೋ ಅಂಥ ಕಷ್ಟ ಕಾರ್ಪಣ್ಯಗಳಿಗೆ ನಾವು ಲಕ್ಷಾಂತರ ರೂಪಾಯಿ ದುಡ್ಡನ್ನು ನಾವು ಖರ್ಚು ಮಾಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕ್ಕೆ ಆಗೋದಿಲ್ಲ. ಆದರೆ ಪುಟ್ಟ ಪುಟ್ಟ ವಸ್ತುಗಳಿಂದ ಪುಟ್ಟ ಪುಟ್ಟ ತಂತ್ರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಾವು ಭಗವಂತನಿಗೆ ಹತ್ರ ಆಗ್ಬೋದು, ಭಗವಂತನ ಆಶೀರ್ವಾದ ಪಡಿಬೋದು ಅಂತ ತಿಳಿಸ್ತಾ ಇದ್ದೀನಿ. ಹಿಪ್ಪೆ ಎಣ್ಣೆ ಅನ್ನೋದು ಅಷ್ಟು ಶ್ರೇಷ್ಠವಾದದ್ದು, ಅದನ್ನು ನೀವು ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ಳಿ. ಇದು ಯಾವಾಗಲೂ ಹಿಂದೂ ಧರ್ಮದಲ್ಲೂ ಕೂಡ ಅಥವಾ ನಮ್ಮ ಸಂಸ್ಕೃತಿಲೂ ಕೂಡ ಹಿಪ್ಪೆ ಎಣ್ಣೆಗೆ ಅದರದ್ದೇ ಆದ ಮಹತ್ವ ಇದೆ. ಅದನ್ನು ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳೆಲ್ಲವೂ ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ತಿಳಿಸೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ. ಮತ್ತು ನೀವು ಹೊಸದಾಗಿ ಯಾರೇ ನೋಡ್ತಿದ್ರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್.